ಇವರು falkiakhan, ಮೂಲತಃ ಮೈಸೂರಿನವರು. ವಯಸ್ಸು 16ರಿಂದ 17 ಅಷ್ಟೇ. ತಂದೆ ಅಜಾಜುಲ್ಲಾ ಖಾನ್ ಉದ್ಯಮಿ, ತಾಯಿ ಫರ್ಹೀನ್ ಖಾನ್ ಗೃಹಿಣಿ. ಇವರ ಸಾಧನೆ ಏನು ಅನ್ನೋದನ್ನ ಇವತ್ತು ತಿಳಿಸ್ತೀವಿ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನುವಂತೆ ಈ ಯುವತಿ ಈಗ ಸ್ವಚ್ಛ ಸರ್ವೇಕ್ಷಣಾ 2023ರ ಭಾರತದ ಬ್ರಾಂಡ್ ಅಂಬಾಸಿಡರ್. ಸ್ವಚ್ಛ ಸರ್ವೇಕ್ಷಣಾ ವಿಶ್ವದ ಅತಿದೊಡ್ಡ ನಗರ ನೈರ್ಮಲ್ಯ ಮತ್ತು ಸ್ವಚ್ಛತೆ ಸಮೀಕ್ಷೆಯಾಗಿದೆ. ಸ್ವಚ್ಛ ಸರ್ವೇಕ್ಷಣಾ 2023ರ ಪ್ರಾಥಮಿಕ ಗುರಿ ದೊಡ್ಡ ಪ್ರಮಾಣದ ನಾಗರಿಕರ ಭಾಗವಹಿಸುವಿಕೆಯನ್ನ ಉತ್ತೇಜಿಸುವುದು ಮತ್ತು ಒಟ್ಟಾಗಿ ಕೆಲಸ ಮಾಡುವ ಮಹತ್ವದ ಬಗ್ಗೆ ಸಮಾಜದ ಎಲ್ಲಾ ವರ್ಗಗಳಲ್ಲಿ ಜಾಗೃತಿ ಮೂಡಿಸುವುದಾಗಿದೆ. ಮೈಸೂರಿನ ಸಂತ ಜೋಸೆಫ್ ಕಾಲೇಜಿನಲ್ಲಿ ಪಿಯುಸಿ ವಿದ್ಯಾರ್ಥಿನಿಯಾಗಿರುವ ಫಾಲ್ಕಿಯಾ ರಾಷ್ಟ್ರೀಯ ಮುಯೇತಾಯ್ ಬಾಕ್ಸರ್ ಕೂಡ ಹೌದು. ಮುಯೇತಾಯ್ ಮತ್ತು ಸ್ಲಫ್ಬಿ ಸ್ಪರ್ಧೆಗಳಲ್ಲಿ ಚಿನ್ನ ಗೆಲ್ಲುವುದರ ಜೊತೆಗೆ ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ಚಿನ್ನ ಮತ್ತು ಬಾಕ್ಸಿಂಗ್ ಮತ್ತು ಕಿಕ್ ಬಾಕ್ಸಿಂಗ್ನಲ್ಲಿ ಅನೇಕ ಚಿನ್ನದ ಪದಕಗಳನ್ನು ಕೂಡ ಗೆದ್ದಿದ್ದಾರೆ. ಇವಿಷ್ಟೇ ಅಲ್ಲದೆ ಗರಿಷ್ಠ ಸಾರ್ವಜನಿಕ ಭಾಷಣಗಳನ್ನ ನೀಡುವುದಕ್ಕಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಕೂಡ ಸ್ಥಾನವನ್ನ ಪಡೆದಿದ್ದಾರೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಹಲವಾರು ಸಾಧನೆಗಳನ್ನ ಮಾಡಿರುವ ಫಾಲ್ಕಿಯಾ ಇಂದಿನ ಯುವ ಜನತೆಗೆ ಅತ್ಯಂತ ಆದರ್ಶ ಅಂದ್ರೆ ತಪ್ಪಾಗಲಾರದು. ಈ ಯುವತಿಯ ಸಾಧನೆಯ ಛಲ ಹಾಗೂ ಜೀವನ ಪ್ರೀತಿಯು ಅಪಾರವಾದದ್ದು. ತನ್ನ ಸಣ್ಣ ವಯಸ್ಸಿನಲ್ಲಿಯೇ ವಿಶ್ವಮಟ್ಟದ ಹೆಸರು ಗಳಿಸಿದ ಇವರನ್ನ Kannada Muslim Okkuta ಹಾರ್ದಿಕವಾಗಿ ಅಭಿನಂದಿಸುತ್ತದೆ. ಇವರ ಸಾಧನೆ ಇದೇ ರೀತಿಯಲ್ಲಿ ಮುಂದುವರಿಯಲಿ. ಇವರಿಂದ ನಮ್ಮ ದೇಶದ ಕೀರ್ತಿ ಪತಾಕೆ ಮತ್ತಷ್ಟು ಎತ್ತರದಲ್ಲಿ ಹಾರಾಡಲಿ ಎಂದು ನಾವು ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.